ನಟ ದರ್ಶನ್ ಅವರಿಗೂ ವಿವಾದಗಳಿಗೂ ಅದೊಂದು ರೀತಿಯ ನಂಟು. ದರ್ಶನ್ ಮಾತನಾಡಿದ್ದೆಲ್ಲ ವಿವಾದಗಳಾಗುತ್ತವೋ ಅಥವಾ ಕಾಂಟ್ರವರ್ಸಿ ಆಗ್ಲಿ ಅಂತಾನೆ ದರ್ಶನ್ ಮಾತಾಡ್ತಾರೋ ಗೊತ್ತಿಲ್ಲ. ದರ್ಶನ್ ಅವರ ಸಿನಿ ಜರ್ನಿಯ ಪ್ರಾರಂಭದ ದಿನದಿಂದ ಇವತ್ತಿನ ತನಕದ ದಿನಗಳನ್ನು ಕೆದಕಿ ನೋಡಿದ್ರೆ ಒಂದಲ್ಲ ಒಂದು ವಿವಾದಗಳು ಸಿಗ್ತಾನೆ ಹೋಗ್ತವೆ. ಚಂದನವನದ ಇತರ ನಟರನ್ನ ಹೋಲಿಸಿದ್ರೆ ಅತ್ಯಂತ ಹೆಚ್ಚು ಕಾಂಟ್ರವರ್ಸಿಗೆ ಒಳಗಾದವರು ಅಂದ್ರೆ ಅದು ನಟ ದರ್ಶನ್. ಇದೀಗ ತಗಡು ಅನ್ನುವ ಶಬ್ದವನ್ನು ಬಳಸಿದ ಕಾರಣಕ್ಕಾಗಿ ದರ್ಶನ್ ಮತ್ತೊಮ್ಮೆ ಕಾಂಟ್ರವರ್ಸಿಯಲ್ಲಿ ಸಿಲುಕಿ ಹಾಕಿಕೊಂಡಿದ್ದಾರೆ. ಹೌದು, ಅವರ ವಿರುದ್ಧ ಇದೀಗ ಆಕ್ರೋಶ ದೊಡ್ಡ ಮಟ್ಟದಲ್ಲೇ ವ್ಯಕ್ತವಾಗ್ತಾ ಇದೆ. ಒಬ್ಬ ಸೆಲೆಬ್ರಿಟಿ ಅನಿಸಿಕೊಂಡವರು ಹೇಗಿರಬಾರದು ಅನ್ನುವುದಕ್ಕೆ ದರ್ಶನ್ ಅವರೇ ಬೆಸ್ಟ್ ಎಕ್ಸಾಂಪಲ್ ಅನ್ನುವ ದೂರು ಕೂಡ ಇದೀಗ ಕೇಳಿ ಬಂದಿದೆ. ದರ್ಶನ್ ಅವರು ಇತ್ತೀಚಿನ ದಿನಗಳಲ್ಲೇ ಮಾಡಿಕೊಂಡ ಒಂದಿಷ್ಟು ಎಡವಟ್ಟುಗಳನ್ನ ಅಥವಾ ಅವರು ಸಿಲುಕಿಕೊಂಡ ವಿವಾದಗಳ ಬಗ್ಗೆ ಒಂದು ನೋಟ ಇಲ್ಲಿದೆ. ಕೆಲ ತಿಂಗಳ ಹಿಂದೆ ಮಹಿಳೆಯೊಬ್ಬರಿಗೆ ನಾಯಿ ಕಚ್ಚಿದ ಪ್ರಕರಣದಲ್ಲಿ ದರ್ಶನ್ ವಿರುದ್ಧ ಎಫ್ಐಆರ್ ದಾಖಲಾಗಿತ್ತು. ಅದಾದ ಬಳಿಕ ಕಾನೂನು ರೀತಿಯಲ್ಲಿಯೇ ಆ ವಿವಾದ ಬಗೆಹರಿತು ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಿದೆ. ಆದರೆ ಅವರ ಸುತ್ತ ವಿವಾದವೊಂದು ಸುತ್ತಿಕೊಂಡಿದ್ದಂತೂ ಹೌದು. ಈ ಕಾರಣಕ್ಕಾಗಿ ಅವರು ಪೊಲೀಸ್ ಠಾಣೆಗೂ ಕೂಡ ಭೇಟಿಯನ್ನು ಕೊಡಬೇಕಾದಂತಹ ಪರಿಸ್ಥಿತಿ ಬಂದಿತ್ತು. ಇನ್ನು ಕಾಟೇರ ಸಿನಿಮಾ ಸಕ್ಸಸ್ ಸಂಭ್ರಮದಲ್ಲಿ ತಡರಾತ್ರಿ ಪಾರ್ಟಿ ಮಾಡಿದ ಕಾರಣಕ್ಕಾಗಿ ಪೊಲೀಸ್ ಇಲಾಖೆ ದರ್ಶನ್ ಅವರು ಮತ್ತು ಅವರ ಬಳಗಕ್ಕೆ ನೋಟಿಸ್ ಒಂದನ್ನು ಜಾರಿಗೊಳಿಸಿತ್ತು. ಈ ವಿಚಾರದಲ್ಲೂ ಕೂಡ ಅವರು ತನಿಖಾಧಿಕಾರಿಗಳ ಮುಂದೆ ಹಾಜರಾಗಬೇಕಾಗಿ ಬಂದಿತ್ತು. ಈ ವಿಚಾರದಲ್ಲೂ ಕೂಡ ಅವರು ತನಿಖಾಧಿಕಾರಿಗಳ ಮುಂದೆ ಹಾಜರಾಗಬೇಕಾಗಿ ಬಂದಿತ್ತು. ಮತ್ತೊಂದು ಗಮನಾರ್ಹ ಅಂಶ ಅಂದ್ರೆ, ದರ್ಶನ್ ಅವರು ಪ್ರತಿ ಸಲ ಕಾಂಟ್ರವರ್ಸಿಗೆ ಸಿಲುಕಿಕೊಳ್ಳುವಂಥದ್ದು ಅವರು ಕೊಡುವ ಹೇಳಿಕೆಗಳ ಮೂಲಕ, ಅವರು ಬಳಸುವ ಶಬ್ದದ ಮೂಲಕ. ಪುಡಂಗು ಅನ್ನುವ ಶಬ್ದವನ್ನು ಬಳಸಿದ ಕಾರಣಕ್ಕಾಗಿ ಅವರು ಪ್ರೇಮ್ ಅವರ ಕೆಂಗಣ್ಣಿಗೆ ಗುರಿಯಾಗಿದ್ರು. ಇದೀಗ ತಗಡು ಅನ್ನುವ ಶಬ್ದವನ್ನು ಬಳಸಿದ ಕಾರಣಕ್ಕಾಗಿ ನಿರ್ಮಾಪಕ ಉಮಾಪತಿಯ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಅದಕ್ಕೂ ಮುಂಚಿನ ಅವರ ಪದ ಬಳಕೆಯನ್ನು ಗಮನಿಸುವುದಾದರೆ, ಕ್ರಾಂತಿ ಅನ್ನುವ ಸಿನಿಮಾ ಬಿಡುಗಡೆ ಸಂದರ್ಭದಲ್ಲಿ ಯೂಟ್ಯೂಬ್ ವಾಹಿನಿಯೊಂದಕ್ಕೆ ಸಂದರ್ಶನ ಕೊಡುವ ಸಂದರ್ಭದಲ್ಲಿ, ಅದೃಷ್ಟ ದೇವತೆ ಯಾವಾಗಲೂ ಒಂದು ಬಾರಿ ಬಾಗಿಲು ತಟ್ಟುತ್ತಾಳಂತೆ, ಅವಳನ್ನು ಕರೆದುಕೊಂಡು ಹೋಗಿ ಬಟ್ಟೆ ತೆಗೆಸಿ ಬೆಡ್ರೂಮ್ನಲ್ಲಿ ಕೂರಿಸಿಕೊಳ್ಳಬೇಕು, ಬಟ್ಟೆ ಕೊಟ್ಟರೆ ತಾನೇ ಇನ್ನೊಂದು ಮನೆಗೆ ಹೋಗೋದು ಅನ್ನುವ ಹೇಳಿಕೆಯೊಂದನ್ನು ಕೊಟ್ಟಿದ್ರು. ಅವರು ನಿರ್ಮಾಪಕರನ್ನ ಉದ್ದೇಶಿಸಿ ಕೊಟ್ಟ ಹೇಳಿಕೆ ಇದಾಗಿತ್ತು. ಜೊತೆಗೆ ಹೋಲಿಕೆಯ ಈ ಹೇಳಿಕೆ ವಿವಾದವನ್ನು ಸೃಷ್ಟಿಸಿತ್ತು. ಆಗ್ಲೂ ಕೂಡ ಅವರು ಜನರಿಂದ ಸಿಕ್ಕಾಪಟ್ಟೆ ಟೀಕೆಗೂ ಒಳಗಾಗಿದ್ರು. ಇನ್ನು ನಟಿ ಪವಿತ್ರ ಗೌಡ ಕುರಿತಂತೆ ಪ್ರಾರಂಭವಾಗಿರುವ ವಿವಾದ ಎಲ್ಲರಿಗೂ ಗೊತ್ತೇ ಇದೆ. ಈ ಸಂಬಂಧಕ್ಕೆ ಏನು ಹೆಸರು ಅನ್ನೋದಕ್ಕೆ ಇನ್ನೂ ಕೂಡ ಉತ್ತರ ಸಿಕ್ಕಿಲ್ಲ. ಸೆಲೆಬ್ರಿಟಿ ಅನಿಸಿಕೊಂಡವರ ಬದುಕು ಮತ್ತೊಬ್ಬರಿಗೆ ಆದರ್ಶವಾಗಿರಬೇಕು. ಹಾಗಂತ ಖಾಸಗಿ ಬದುಕು ಹಾದಿ ಬೀದಿಯಲ್ಲಿ ಚರ್ಚೆಯಾಗಬಾರದು ಅನ್ನುವುದನ್ನು ದರ್ಶನ್ ಅವರು ಅರಿತುಕೊಳ್ಳಬೇಕಾಗಿದೆ.